ಲೈಫ್ ಇವಾಗಲೇ ಸ್ವಲ್ಪ ನೀನು ಮಾಡೋದು ಕಷ್ಟ ಆಗಿದೆ, ಮುಂದೆ ಇನ್ನೂ ಜಾಸ್ತಿ ಕಷ್ಟನೇ ಆಗತ್ತೆ. ಒಂದು ಎಜುಕೇಷನ್ ಆಗಲಿ, ಒಂದು ಫ್ಯಾಮ್ಲಿ ನಡೆಸೋದಾಗಲಿ ಪ್ರತಿಯೊಂದೂ ಕಷ್ಟ ಆಗತ್ತೆ. ಏನಂದರೆ ಸೇಫ್ ವೈಸ್ ಇರಲೇಬೇಕಲ್ವಾ? ಸೊ ಮುಂದೆ ಜೀವನ ಮಾಡಬೇಕು ಅಂದರೆ ಇದನ್ನು ನಾವು ಸೇಫ್ಟಿ ತಗೊಳ್ಳೇಬೇಕಾಗತ್ತೆ.
ಸೇಫ್ಟಿ ಮೆಜರ್ಸ್ ತಗೋಬೇಕು.
ಸೊ ಇದು ನಾವು ಫೇಸ್ ಮಾಡಿ ಬಂದಿದ್ದೀವಿ. ಸೊ ಹಂಗಾಗಿ ಅದು ಬೇಕು, ಇದು ಬೇಕು. ಕಷ್ಟ ಇದೆ ಮೇಡಮ್, ಮುಂದೆ ತುಂಬ ಕಷ್ಟ ಆಗುತ್ತೆ.
ತುಂಬಾ ಕಷ್ಟ ಆಗುತ್ತೆ. ಈಗ Mask ಎಲ್ಲ ಕಂಪಲ್ಸರಿ ಮಾಡಿದ್ದಾರೆ ನಿನ್ನೆ ಎಲ್ಲ ಮೀಟಿಂಗ್ ಮಾಡಿ.
ಹೌದು.
Mask ಹೇಗೆ?
ಇಲ್ಲ, ಹಾಕ್ಕೊಂಡ್ರೆ ಬೆಟರು ಮೇಡಮ್ ಅದು. ಯಾಕಂದರೆ ನಾವು ಸೆಕೆಂಡ್ ಕೋವಿಡ್ ಪ್ಲೇಸಲ್ಲಿ 10 ಮೆಂಬರ್ಸು ಫುಲ್ ಮನೇಲಿ ಫ್ಯಾಮ್ಲಿ ಫುಲ್ ಮಲಗಿಬಿಟ್ಟಿದ್ದೀವಿ. ಅದು ಫೇಸ್ ಮಾಡಿದ್ದೀವಿ ನಾವು. ಸೊ Mask ಕಂಪಲ್ಸರಿ ಇದ್ದರೆ better madam. Must and should ಹಾಕಿದ್ರೆ ಅವರು ಬೇರೆಯವರು ಎಲ್ಲ ಸೇಫ್ ಆಗಿರ್ತಾರೆ. ಲೈಫ್ ಇವಾಗಲೇ ಸ್ವಲ್ಪ ನೀನು ಮಾಡೋದು ಕಷ್ಟ ಆಗಿದೆ, ಮುಂದೆ ಇನ್ನೂ ಜಾಸ್ತಿ ಕಷ್ಟನೇ ಆಗತ್ತೆ. ಒಂದು ಎಜುಕೇಷನ್ ಆಗಲಿ, ಒಂದು ಫ್ಯಾಮ್ಲಿ ನಡೆಸೋದಾಗಲಿ ಪ್ರತಿಯೊಂದೂ ಕಷ್ಟ ಆಗತ್ತೆ. ಏನಂದರೆ ಸೇಫ್ ವೈಸ್ ಇರಲೇಬೇಕಲ್ವಾ? ಸೊ ಮುಂದೆ ಜೀವನ ಮಾಡಬೇಕು ಅಂದರೆ ಇದನ್ನು ನಾವು ಸೇಫ್ಟಿ ತಗೊಳ್ಳೇಬೇಕಾಗತ್ತೆ.
ಸೇಫ್ಟಿ ಮೆಜರ್ಸ್ ತಗೋಬೇಕು.
ಸೊ ಇದು ನಾವು ಫೇಸ್ ಮಾಡಿ ಬಂದಿದ್ದೀವಿ. ಸೊ ಹಂಗಾಗಿ ಅದು ಬೇಕು, ಇದು ಬೇಕು. ಕಷ್ಟ ಇದೆ ಮೇಡಮ್, ಮುಂದೆ ತುಂಬ ಕಷ್ಟ ಆಗುತ್ತೆ.
ತುಂಬಾ ಕಷ್ಟ ಆಗುತ್ತೆ. ಈಗ Mask ಎಲ್ಲ ಕಂಪಲ್ಸರಿ ಮಾಡಿದ್ದಾರೆ ನಿನ್ನೆ ಎಲ್ಲ ಮೀಟಿಂಗ್ ಮಾಡಿ.
ಹೌದು.
Mask ಹೇಗೆ?
ಇಲ್ಲ, ಹಾಕ್ಕೊಂಡ್ರೆ ಬೆಟರು ಮೇಡಮ್ ಅದು. ಯಾಕಂದರೆ ನಾವು ಸೆಕೆಂಡ್ ಕೋವಿಡ್ ಪ್ಲೇಸಲ್ಲಿ 10 ಮೆಂಬರ್ಸು ಫುಲ್ ಮನೇಲಿ ಫ್ಯಾಮ್ಲಿ ಫುಲ್ ಮಲಗಿಬಿಟ್ಟಿದ್ದೀವಿ. ಅದು ಫೇಸ್ ಮಾಡಿದ್ದೀವಿ ನಾವು. ಸೊ Mask ಕಂಪಲ್ಸರಿ ಇದ್ದರೆ better madam. Must and should ಹಾಕಿದ್ರೆ ಅವರು ಬೇರೆಯವರು ಎಲ್ಲ ಸೇಫ್ ಆಗಿರ್ತಾರೆ.